ನಮಸ್ಕಾರ. ಕವಿತೆಯ ಶೀರ್ಷಿಕೆ ಕನಸು ಹೊತ್ತವರು. ಇವರು ಕನಸು ಹೊತ್ತವರು. ನೋವಿನಂಗಳದಿಂದ ಆಕಾಶದಂಚಿನೆಡೆಗೆ ಹಾರ ಬಯಸುವವರು. ಜೀವನವೆಲ್ಲ ಕುದ್ದು ಹಣ್ಣಾಗಿ ಹೋದರೂ ಗಳಿಸಲಿಲ್ಲ ಮನೆ ಮಾರು. ಸತ್ತಾಗ ಮಣ್ಣಾಗಿ ಹೋಗಲು ಇರಲಿಲ್ಲ ಚೂರು ಕಾಸು. ಇದ್ದ ನಗುವಿನಲ್ಲಿಯೇ ಗೆದ್ದು ಶ್ರುತಿ ಲಯ ತಾಳದೊಂದಿಗೆ ಹಾಡಿ ಕುಪ್ಪಳಿಸಿ ಕುಣಿದವರು ಇವರು ಕನಸು ಹೊತ್ತವರು. ಕನಸಲ್ಲಿ ಗಿರಿಯನ್ನು ಕಂಡವರು, ಸ್ವರ್ಗದ ಸುಖವನ್ನುಂಡವರು, ನಿಸರ್ಗದ ಸಿರಿಯನ್ನು ನೋಡಿದವರು, ಸುಂದರ ಕನಸುಗಳ ಹೊರೆ ಹೊತ್ತವರು, ನನಸಾಗಲು ಕಾದವರು. ಸುಂದರ ಕನಸುಗಳೊಂದಿಗೆ ಗಾಳಿಯೊಂದಿಗೆ ತೇಲಿ ಹೋದವರು, ಪ್ರತಿ ಬಾರಿಯೂ ಬಿದ್ದವರು, ಬಿದ್ದು ಎದ್ದವರು, ತಮ್ಮ ನೋವಿನ ಗೋಳ ಚೆಲ್ಲಿ ಬದುಕಿದವರು. ಇವರು ಸುಂದರ ಕನಸುಗಳ ಹೊತ್ತವರು, ಇವರು ಕನಸು ಹೊತ್ತವರು. ಇವರ ಕನಸುಗಳ ನನಸಾಗಲು ನಿಮ್ಮ ಪ್ರೀತಿ ವಿಶ್ವಾಸ ಬೇಕಾಗಿದೆ. ನೀಡುವಿರ ನಿಮ್ಮ ಹೃದಯಾಂತರಾಳದಿಂದ. ಧನ್ಯವಾದಗಳು.
ತಮ್ಮ ಕವನವನ್ನು ವಾಚಿಸಿರುವಂತಹ ಡಾಕ್ಟರ್ ರಮೇಶ್ ಕತ್ತಿ ವಿಜಯಪುರ್ ಇವರಿಗೆ ಧನ್ಯವಾದಗಳು. ಈಗ ಸುರೇಶ್ ರಾಜ್ಮಾನೆ ಲಿಂಗ್ಸೂರ್ ಇವರು ತಮ್ಮ ಕವನವನ್ನ ವಾಚನ ಮಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮುಂದಿನ ತಯಾರಿ ಕಲ್ಲಪ್ಪ ಶಿವಶರಣ್ ವಿಜಯಪುರ್ ಇವರು ತಮ್ಮ ಕವನವನ್ನ ವಾಚಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಸುರೇಶ್ ರಾಜ್ಮನೆ. ಎಲ್ಲ ನನ್ನ ಕವಿತೆಗೆ ಕಿವಿಗೊಡ್ತಾ ಇರೋ ಎಲ್ಲ ಕವಿ ಮನಸ್ಸುಗಳಿಗೂ ನನ್ನ ನಮಸ್ಕಾರಗಳು. ಕವನದ ಶೀರ್ಷಿಕೆ ಸಮತೆಗಾಗಿ ಹಾತೊರೆಯುತ್ತಿದೆ ಹೂ. ಕವನದ ಶೀರ್ಷಿಕೆ ಸಮತೆಗಾಗಿ ಹಾತೊರೆಯುತ್ತಿದೆ ಹೂ. ರಸ್ತೆ ಬದಿಯಲ್ಲಿ ಹರಿಯುವ ಕೊಳಚೆ ನೀರು ಶುದ್ಧೀಕರಣಗೊಂಡು ಬಾಟಲಿ ಸೇರಿತು. ನೀರು ಬಾಯಿಗಿಳಿಯಿತು, ಗಂಟಲಿಗಿಳಿಯಿತು, ಕರುಳ ಸೇರಿತು, ವ್ಯತ್ಯಾಸವಾಗಲಿಲ್ಲ. ನೀರು ಬಾಯಿಗಿಳಿಯಿತು, ಗಂಟಲಿಗಿಳಿಯಿತು, ಕರುಳ ಸೇರಿತು, ವ್ಯತ್ಯಾಸವಾಗಲಿಲ್ಲ. ತಿಪ್ಪೆಯಲ್ಲಿದ್ದ ಕಸಾಯಿಖಾನೆಯ ಕಸವೆಲ್ಲ ಬೀಜದ ಹೊಟ್ಟೆಗೆ ಸೇರಿ ಬೆಳೆಯಾಯಿತು. ಆಹಾರ ಆಹಾರ ಬಾಯಿಗಿಳಿಯಿತು, ಗಂಟಲಿಗಿಳಿಯಿತು, ಕರುಳ ಸೇರಿತು, ವ್ಯತ್ಯಾಸವಾಗಲೇ ಇಲ್ಲ. ಕೇರಿಯಲ್ಲಿದ್ದ ಕೆಲಸಗಾರರು ಕೈ ಮೈ ತೊಳೆಯದೆ ಕೇರಿಯಲ್ಲಿದ್ದ ಕೆಲಸಗಾರರು ಕೈ ಮೈ ತೊಳೆಯದೆ ಮೈ ಮುರಿದು ಮನೆಯ ಕೆಲಸವ ಮಾಡಿದರು. ಮನೆ ಹೊಳೆಯತೊಡಗಿತು, ಮನೆ ಹೊಳೆಯತೊಡಗಿತು, ಮನೆ ಶುದ್ಧವಾಯಿತು, ಮನಸ್ಸು ಶುದ್ಧವಾಗಲೇ ಇಲ್ಲ.
ಮನೆಯ ತುಂಬೆಲ್ಲ ಆಡುಕಾಳು, ಹೇಳೋಕೆ ಮಾತ್ರ. ಮನೆಯ ಮನಸ್ಸುಗಳಲ್ಲೆಲ್ಲ ಬರೀ ಕೊಳಕೆ. ಆಳು ಕಾಳು ಉಣ್ಣುವುದಿಲ್ಲ, ಹಾಲು ಉಣ್ಣುವುದಿಲ್ಲ, ಅವನಿಗೆ ಹಸಿವೇನು ಹೊಸದಲ್ಲ, ಅವನಿಗೆ ಹಸಿವೇನು ಹೊಸದಲ್ಲ. ಅಂಗಳದ ಕಸ ಬಾಗಿಲ ಬಳಿಯ ಚಪ್ಪಲಿ ದಿನವೂ ಮೈ ಸವರಿಕೊಳ್ಳುತ್ತವೆ ಅವನ ಕೈಲಿ. ಅಂಗಳದ ಕಸ ಬಾಗಿಲ ಬಳಿಯ ಚಪ್ಪಲಿ ದಿನವೂ ಮೈ ಸವರಿಕೊಳ್ಳುತ್ತವೆ ಅವನ ಕೈಲಿ. ಕಾಲ ಕಾಲ ಕಸವಾಯಿತಲ್ಲ, ಕಸ ಹಸಿರಾಗಲೇ ಇಲ್ಲ, ಸವೆಯುವುದು ತಪ್ಪಲೇ ಇಲ್ಲ. ಸಮಾನತೆಗೆ ಸಮತೆಗೆ ಹೆಸರೊಂದೇ ಜಗಕ್ಕೆಲ್ಲ, ಸಮಾನತೆಗೆ ಸಮತೆಗೆ ಹೆಸರೊಂದೇ ಜಗಕ್ಕೆಲ್ಲ. ಸಾಹೇಬ ಸಾಯ ಸಾರಿ ಹೇಳಿದ್ದು ಸುಳ್ಳಲ್ಲ. ಶಿಕ್ಷಣವು ಹುಲಿಯ ಹಾಲ, ಕುಡಿದು ಬಲಿಯಬೇಕೇ ಹೊರತು ಬಲಿಯಾಗಬಾರದಲ್ಲ, ಕುಡಿದು ಬಲಿಯಬೇಕೇ ಹೊರತು ಬಲಿಯಾಗಬಾರದಲ್ಲ. ಧರ್ಮಗಳ ಬೇಲಿಗೆ ಬಳ್ಳಿಯೊಂದು ತಬ್ಬಿಕೊಂಡಿದೆ, ಧರ್ಮಗಳ ಬೇಲಿಗೆ ಬಳ್ಳಿಯೊಂದು ತಬ್ಬಿಕೊಂಡಿದೆ, ಹೃದಯದಿಂದ ಹೂ ಬಿಟ್ಟಿದೆ, ಹಾತೊರೆಯುತ್ತಿದೆ. ಮನುಷ್ಯ ಮನುಷ್ಯ ಮನುಷ್ಯನಾಗಲಿ, ಮತ್ಸರ ದೂರವಾಗಲಿ, ಆ ಹೂ ಸಂವಿಧಾನದ ಕರ ಸೇರಲಿ. ಧನ್ಯವಾದಗಳು.